అర్బినాయ్ న్యూస్ కి స్వగత నేను నిమ్మ పెద్దురు టెంపో ద్విచక్ర వాహన నడువే భీకర అపఘాత చేలూరు ಟೆಂಪೋ ಒಂದು ದ್ವಿಚಕ್ರ ಸವಾರನಿಗೆ ಡಿಕ್ಕಿ ಹೊಡೆದ ಪರಿಣಾಮ ದ್ವಿಚಕ್ರ ಸವಾರ ಸ್ಥಳದಲ್ಲೇ ಮೃತಪಟ್ಟು ಸಹ ಸವಾರ ಗಾಯಗೊಂಡ ಘಟನೆ ಸೆಪ್ಟೆಂಬರ್ ಹದಿನೈದು ಭಾನುವಾರ ಸಂಜೆ ಸುಮಾರು ಐದು ಗಂಟೆಯ ಸಮೀಪ ನಲ್ಲಗುಟ್ಟಪಲ್ಲಿ ಗ್ರಾಮ ಪಂಚಾಯಿತಿ ಸಮೀಪ ಪೆದ್ದೂರು ಗ್ರಾಮದ ಬಳಿ ನಡೆದಿದ ಮೃತ ವ್ಯಕ್ತಿಯನ್ನು ತಾಲೂಕಿನ ನಲ್ಲಗುಟ್ಟಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗುಂಡ್ಲಪಲ್ಲಿ ಗ್ರಾಮದ ಗಣೇಶ್ ಇಪ್ಪತ್ನಾಲ್ಕು ತಂದೆ ವೆಂಕಟರಮಣಪ್ಪ ಎಂದು ಗುರುತಿಸಲಾಗಿದೆ ಈತನೊಂದಿಗೆ ಪ್ರಯಾಣಿಸುತ್ತಿದ್ದ ಅದೇ ಗ್ರಾಮದ ನಾಗಾರ್ಜುನ ಇಪ್ಪತ್ತೈದು ಗಾಯಗೊಂಡಿದ್ದು ಈತನನ್ನು ಪ್ರಥಮ ಚಿಕಿತ್ಸೆಗಾಗಿ ಚೇಳೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬಾಗಿಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಈ ಸಂದರ್ಭದಲ್ಲಿ ದ್ವಿಚಕ್ರ ವಾಹನ ಸವಾರ ಗಣೇಶ್ ಇಪ್ಪತ್ನಾಲ್ಕು ಎಂಬಾತ ಸ್ಥಳದಲ್ಲೇ ಮೃತಪಟ್ಟಿದ್ದಾನ ಸಹ ಸವಾರಿನಿಗೆ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಮೃತ ವ್ಯಕ್ತಿಯನ್ನು ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ರವಾನಿಸಲಾಗಿದ್ದು ಈ ಕುರಿತು ಚೇಳೂರು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಆರ್ಬಿ ನ್ಯೂಸ್ ರಿಪೋರ್ಟರ್ ರಾಮಾಂಜನೇಯ ಎಸ್ ಅಲ್ಲ ಅಲ್ಲ ಯಾವ ಟೆಂಪೋ ಅಂತ ಇದು ಯಾವ ಊರ್ದು ಅಂತ ಗಾಡಿ ಇದೆ ಟೆಂಪೋಳ್ಳಿ ಅಂತ ಹ್ಞೂ ಸರ್ ಡ್ರೈವರ್ ಬಂದು ಬೇರೆ ಮಂಡಳ ಪಳ್ಳಿ ಹಾಂ ಹ್ಞೂ ಸರ್ ಅಲ್ಲೇ ಜಾಸ್ತಿ ಸ್ಪೀಡಾಗಿ ಬಂದ ಟರ್ನಿಂಗಲ್ಲಿ ಹಾಂ ಸರ್ ನೀವು ಎಲ್ಲಿ ಹೋಗ್ತಾ ಇದ್ದೀರಿ ನಾವು ಈಶಾ ಫೌಂಡೇಶನ್ ಒಳಗ ನಾನು ಬರ್ತಾ ಇದ್ದೀವಿ ಊರಿಂದ ಈಶಾ ಬೋನಿ ಯಾವ ಕಡೆಯಿಂದ ಬರ್ತಾ ಇತ್ತು ಆ ಗಾಡಿ ಚಿಂತ ಪಾಲ್ಕೆರೆ ಕಡೆ ಪಾಲ್ಕೆರೆ ಕಡೆಯಿಂದ ನಿಮ್ಮೂರ ಕಡೆ ಬರ್ತಾ ಇತ್ತು ಹ್ಞೂ ಏನು ಸ್ಪೀಡ್ ಇತ್ತು ಗಾಡಿ ಹ್ಞೂ ಸರ್ ಎಲ್ಲಿ ಸ್ಪೀಡಾಗಿ ಬರ್ತಾ ಹಾಂ ಏನು ಮಾಡಿದೆ ನಿಮಗೆ ಬಂದು ಹೌದು ಸರ್ ಇನ್ನೊಬ್ಬರು ಇನ್ನೊಬ್ರು ಏನಾಗಿದೆ ಅದು ಗೊತ್ತು ನಿಮಗೆ ಸರ್ ಏನು ಅವ್ರ ಹೆಸರೇನು ಗಣೇಶ್ ಜೀವಿ ಗಣೇಶ್ ಜೀವಿ ಜೀವಿ ಎಷ್ಟಾಗಿದೆ ವೈಸ್ರಿಗೆ ಸರ್ ಒಂದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು